ನಟ ದರ್ಶನ್ಗೆ ಸಾಲು ಸಾಲು ಸಂಕಷ್ಟ ಎದುರಾಗಿದೆ. ಎಫ್ಐಆರ್ ದಾಖಲಾದ ತಕ್ಷಣವೇ ಅರೆಸ್ಟ್ ಆಗುವಂತಹ ಭೀತಿ ಎದುರಾಗಿದೆ. ದರ್ಶನ್ ವಿರುದ್ಧ ಒಂದಲ್ಲ ಎರಡಲ್ಲ ಸರಣಿ ದೂರುಗಳು ದಾಖಲಾಗಿದೆ. ದರ್ಶನ್ ವಿರುದ್ಧವಾಗಿ ನಾಲ್ಕು ದೂರುಗಳು ದಾಖಲಾಗಿದೆ. ಪೊಲೀಸ್ ಠಾಣೆ, ಮಹಿಳಾ ಆಯೋಗ, ಫಿಲಂ ಚೇಂಬರ್ಗೆ ದೂರುಗಳು ದಾಖಲಾಗಿದೆ. ಇನ್ನು ಮಹಿಳೆಯರ ಬಗ್ಗೆ ಅವಹೇಳನಕಾರಿ ಪದ ಬಳಕೆಯನ್ನ ಮಾಡಿದ್ದಾರೆ ಅನ್ನುವಂತಹ ಆರೋಪ. ನಿರ್ಮಾಪಕ ಉಮಾಪತಿ ಗೌಡ ಅವರಿಗೆ ತಗಡು ಎಂಬಂತಹ ಪದವನ್ನ ಬಳಸಿದ್ದಕ್ಕೆ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಗೆ ನಿನ್ನೆ ಮಹಿಳಾ ಸಂಘಗಳು ದೂರನ್ನ ಕೂಡ ನೀಡಿದ್ವು. ಇನ್ನು ಆರ್ ಆರ್ ನಗರ ಠಾಣೆಗೆ ಮಾನವ ಹಕ್ಕು ಸಂಘಟನೆಯಿಂದಲೂ ಕೂಡ ದೂರು ದಾಖಲಾಗಿದೆ. ಈಗಾಗಲೇ ಮಹಿಳಾ ಆಯೋಗಕ್ಕೆ ಗೌಡತಿಯರ ಸಂಘದಿಂದ ಕಂಪ್ಲೇಂಟ್ ಕೂಡ ದಾಖಲಾಗಿರುವಂತದ್ದು. ಫಿಲಂ ಚೇಂಬರ್ಗೆ ದರ್ಶನ್ ವಿರುದ್ಧವಾಗಿ ದೂರನ್ನ ಕೂಡ ಕೊಟ್ಟಿದ್ದಾರೆ ಕನ್ನಡ ಜನಪರ ವೇದಿಕೆ. ಒಕ್ಕಲಿಗ ಮಹಾಸಭಾದ ಮುಖಂಡರಿಂದಲೂ ಕೂಡ ದರ್ಶನ್ ವಿರುದ್ಧವಾಗಿ ಆಕ್ರೋಶ ವ್ಯಕ್ತವಾಗಿದೆ. ಸಾಲು ಸಾಲು ದೂರುಗಳಿಂದ ನಟ ದರ್ಶನ್ ಅವರಿಗೆ ಅರೆಸ್ಟ್ ಆಗುವಂತಹ ಸಂಕಷ್ಟ ಎದುರಾಗ್ತಾ ಇದೆ. ಎಸ್, ಶ್ರೀರಂಗಪಟ್ಟಣದಲ್ಲಿ ಇಪ್ಪತ್ತೈದನೇ ವಾರ್ಷಿಕ ಸಂಭ್ರಮದಲ್ಲಿ ಇನ್ನು ದರ್ಶನ್ ಅವರು ಉಮಾಪತಿ ಗೌಡ ಅವರಿಗೆ ತಗಡೆ ಅನ್ನುವಂತಹ ಪದ ಬಳಕೆಯನ್ನ ಮಾಡಿರುವಂಥದ್ದು. ಒಂದು ಕಾರ್ಯಕ್ರಮದ ಸಂದರ್ಭದಲ್ಲಿ ಅವರು ತಗಡೆ ಅಂತ ಹೇಳಿ ಬಳಕೆಯನ್ನ ಮಾಡುವಂಥದ್ದು, ಜೊತೆಗೆ ಗುಮ್ಮಿಸ್ಕೊಳ್ತೀಯಾ ಅನ್ನುವಂತಹ ಪದ ಬಳಕೆಯನ್ನ ಮಾಡಿರ್ತಾರೆ. ಅದರ ವಿರುದ್ಧವಾಗಿ ಈಗಾಗಲೇ ಆಕ್ರೋಶಕ್ಕೆ ಕಾರಣವಾಗಿರುವಂಥದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಉಮಾಪತಿ ಗೌಡ ಅವರು ಕೂಡ ಪ್ರತಿಕ್ರಿಯೆಯನ್ನ ನೀಡಿರುವಂಥದ್ದು. ಈ ರೀತಿಯಾಗಿ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ವ್ಯಕ್ತಿ ಈ ರೀತಿಯಾಗಿ ಅವಹೇಳನಕಾರಿ ಹೇಳಿಕೆಯನ್ನ ನೀಡುವಂಥದ್ದು, ಜೊತೆಗೆ ನಿನ್ನಜ್ಜಿನ ಬಡಿಯ ಇವತ್ತು ಇವಳಿರ್ತಾಳೆ, ನಾಳೆ ಇನ್ನೊಬ್ಳು ಬರ್ತಾಳೆ, ಈ ರೀತಿಯಾಗಿ ಹೆಣ್ಣು ಮಕ್ಕಳ ಬಗ್ಗೆ ಅವಹೇಳನಕಾರಿಯಾಗಿ ಕೀಳು ಮಟ್ಟದ ಮಾತುಗಳನ್ನ ಆಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಈಗಾಗಲೇ ಮಹಿಳಾ ಆಯೋಗದವರು ಜೊತೆಗೆ ಉಮಾಪತಿ ಗೌಡ ಅವರು ಎಲ್ಲರೂ ಕೂಡ ಈಗಾಗಲೇ ಫಿಲಂ ಚೇಂಬರ್ಗೆ ಕಂಪ್ಲೇಂಟ್ ಅನ್ನ ಕೂಡ ನೀಡಿರುವಂಥದ್ದು, ಪೊಲೀಸ್ಗೂ ಕೂಡ ಈಗಾಗಲೇ ಕಂಪ್ಲೇಂಟ್ ದಾಖಲಾಗಿರುವಂಥದ್ದು, ಅಲ್ಲಿಯೂ ಕೂಡ ಹೋಗಿ ಕಂಪ್ಲೇಂಟ್ ಅನ್ನ ಕೂಡ ಈಗಾಗಲೇ ಮಾಡಲಾಗಿರುವಂಥದ್ದು. ಇವರ ವಿರುದ್ಧವಾಗಿ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವಂತಹ ವ್ಯಕ್ತಿ ಈ ರೀತಿಯಾಗಿ ಹೇಳಿಕೆಗಳನ್ನ ನೀಡುವಂಥದ್ದು ಪಬ್ಲಿಕ್ ಆಗಿ ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಈಗಾಗಲೇ ಆಕ್ರೋಶದ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಎಸ್, ಎಫ್ಐಆರ್ ದಾಖಲಾದಂತಹ ತಕ್ಷಣವೇ ಅರೆಸ್ಟ್ ಆಗುವಂತಹ ಭೀತಿ ಕೂಡ ಎದುರಾಗ್ತಾ ಇದೆ. ದರ್ಶನ್ ವಿರುದ್ಧವಾಗಿ ಒಂದಲ್ಲ ಎರಡಲ್ಲ ಸರಣಿ ದೂರುಗಳು ದಾಖಲಾಗಿದೆ. ದರ್ಶನ್ ವಿರುದ್ಧವಾಗಿ ಈಗಾಗಲೇ ನಾಲ್ಕು ದೂರುಗಳು ದಾಖಲಾಗಿದೆ. ಪೊಲೀಸ್ ಠಾಣೆಯ ಜೊತೆಗೆ ಮಹಿಳಾ ಆಯೋಗ, ಫಿಲಂ ಚೇಂಬರ್ಗೆ ಈಗಾಗಲೇ ದೂರನ್ನ ಕೂಡ ಇವರ ವಿರುದ್ಧವಾಗಿ ದಾಖಲು ಮಾಡಲಾಗಿದೆ.
ಯಾವುದೇ ವ್ಯಕ್ತಿ ಬೆಳಿಬೇಕಾದ್ರೆ ನಿರ್ಮಾಪಕರು ವೆರಿ ಇಂಪಾರ್ಟೆಂಟು, ಜೊತೆಗೆ ನಿರ್ದೇಶಕರು. ಅವತ್ತೊಂದು ದಿನ ಪ್ರೇಮು ಪ್ರೇಮ್ ಕರಿಯ ಫಿಲಮ್ ತೆಗಿಬೇಕಾದಾಗ ಪ್ರೇಮ್ ಬಗ್ಗೆನೂ ಇವರು ಕೀಳಾಗಿ ಮಾತಾಡಿದ್ದಾರೆ. ಜೊತೆಗೆ ಉಮಾಪತಿ ಅವರು ಉಮಾಪತಿ ಅವ್ರ ಬಗ್ಗೆನೂ ಇವ್ರು ಮಾತಾಡಿದ್ದಾರೆ. ಈ ತಗಡು ಗುಮ್ಮಸ್ಕತಿಯ ಒಬ್ಬ ರಾಜ್ಯ ಮಟ್ಟದಲ್ಲಿ, ಅದರಲ್ಲೂ ದೇಶ ಮಟ್ಟದಲ್ಲಿ ಅಂತ ನಾನು ಹೇಳ್ತೀನಿ ಬೇಕಾರೆ, ಅಂತ ವ್ಯಕ್ತಿ ವ್ಯಕ್ತಿಗಳು ಒಂದು ಎಲ್ಲಿ ಯಾವುದೇ ವೇದಿಕೆ ಮೇಲೆ ಮಾತಾಡಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಬೇಕು. ಈ ರೀತಿ ಅವ್ಯಾಚ ಶಬ್ದಗಳನ್ನ ಮಾತಾಡಬಾರ್ದು. ಏನ್ ತಗಡು ಅಂದ್ರೆ ಏನು? ಏನಿದೆ ನಿಮ್ಮ ಒಂದು ವ್ಯಕ್ತಿತ್ವ ಏನಿದೆ? ದಯಮಾಡಿ. ಆಮೇಲೆ ಹೆಣ್ಣು ಮಕ್ಕಳನ್ನ ಕೀಳು ಮಟ್ಟದ, ಯಾರು ಬೇಕಾದ್ರೆ ಬರ್ತಾರೆ, ಇವತ್ತು ಇವಳು ಬರ್ತಾಳೆ ನಾಳೆ ಅವಳು ಬರ್ತಾಳೆ ಅಂತ ಮಾತಾಡ್ತೀರಾ, ಅವೆಲ್ಲ ನಾನು ಗಮನಿಸ್ತಾ ಇದ್ದೀನಿ. ಆಮೇಲೆ ಕೆಲವು ವಿಷಯಗಳಲ್ಲಿ ನಿಮ್ಮ ಹೆಂಡತಿ ಬಗ್ಗೆನೂ ನೀವು ಮಾತಾಡಿದ್ದೀರಾ. ನಾನು ನೋಡಿದೆ, ಯಾವುದೋ ಒಂದು ಯೂಟ್ಯೂಬಲ್ಲಿ ನೋಡಿದೆ. ಕೀಳು ಮಟ್ಟದ ಪದಗಳನ್ನ ಇನ್ನೇ ಮುಂದೇನು.
ಇಲ್ಲಿ ಸರ್ ಸರ್ ಇವಾಗ ಸಮಸ್ಯೆಗಳು ಎಲ್ಲ ಕಡೆ ಬರ್ತವೆ ಸರ್, ಬಟ್ ಅದನ್ನ ಹ್ಯಾಂಡಲ್ ಮಾಡೋ ರೀತಿ ಗೊತ್ತಿರ್ಬೇಕು. ಆಮೇಲೆ ಒಬ್ಬ ಸಮಾಜದಲ್ಲಿ ಹೆಸರಿರೋ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ತೂಕವಾಗಿ ನಡ್ಕೋಬೇಕಾಗ್ತದೆ. ನಾನು ಹಿಂದೆನೇ ಹೇಳಿದ್ದೆ, ದೇಹ ತೂಕ ಇದ್ರೆ ಸಾಲದು, ಮಾತು ತೂಕ ಇರಬೇಕು ಅಂತೇಳಿ. ನಾನು ತಪ್ಪು ಮಾಡೋರು ತಪ್ಪೇ, ಬೇರೆ ಯಾರು ತಪ್ಪು ಮಾಡೋರು ತಪ್ಪೇ ಸರ್ ಹಂಗೆ. ಬಟ್ ನಾವೆಲ್ಲ ಸಿನಿಮಾ ಮುಖಾಂತರ ಮೆಸೇಜ್ ಕೊಡ್ಬೇಕು ಹೊರತು ಈ ಥರದ ಕಾಂಟ್ರವರ್ಸಿಯಿಂದ ಮೆಸೇಜ್ ಕೊಡುವಂಥದ್ದು ಏನಿಲ್ಲ ಸರ್.
ಸರ್, ಒಂದು ಗೌಡಗೆರೆ ಸಂಘದಿಂದ ಮಹಿಳೆಯರು ಕ್ಷಮೆ ಕೇಳಬೇಕು ಅಂತ ಈಗಾಗಲೇ ನಿಮ್ಮ ಪರವಾಗಿ ನಿಂತರು.
ಸರ್ ಅದು ನಾನು ನೋಡಿದೆ, ನನ್ನ ಪರವಾಗಿ ಅಂತಲ್ಲ, ಮಹಿಳೆಯರಿಗೆ ತೊಂದರೆ ಆಗೋ ರೀತಿ ಮತ್ತೆ ಅದೇನೋ ಮಾತಾಡಿದ್ದಾರೆ ಸರ್, ಅದೇನೋ ಅವ್ರು ಮಾಡ್ಕೊಳ್ಳಿ ಸರ್ ಅಷ್ಟೇ.
ಯಾಕೆ ಈ ತರ ರೈವಲ್ರಿ ಆಗ್ತಾ ಇದೆ ಅನ್ಸ್ತಾ ಇದೆ ಸರ್?
ಗೊತ್ತಿಲ್ಲ ಸರ್, ಅದೇ ಅವ್ರಿಗೆ ಗೊತ್ತಿರಬೇಕು. ಅವರೆಲ್ಲ ಹೊಟ್ಟೆ ತುಂಬಿರೋರು, ಅವರೆಲ್ಲ ನಾವೆಲ್ಲ ಹಸ್ತಿರೋರು, ಏನ್ ಗೊತ್ತಾಗ್ತದೆ ಸರ್? ಗೊತ್ತಿಲ್ಲ ಮೇಡಮ್, ಅದೇನು ಅವ್ರಿಗೆ ಗೊತ್ತಿರ್ತದೆ. ನಾವೆಲ್ಲ ಇಲ್ಲಿ ಮೇಡಮ್ ಯಾವುದೋ ಮೂಲೆಯಲ್ಲಿ ಕೆಲಸ ಕೆಲಸ ಮಾಡ್ಕೊಂಡಿದ್ದೀವಿ ಅವ್ರದ್ದು.
ಸರ್ ಸರ್ ರಾಜ್ಕುಮಾರ್ ದೇವರು ಅಂತ ನಿರ್ಮಾಪಕರು ದೇವರು ಅನ್ನೋದನ್ನು ಕೂಡ ಟ್ವೀಟ್ ಮಾಡಿದ್ರು ಸರ್ ಅದ್ರ ಬಗ್ಗೆ.
ಹೌದು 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 ಸರ್, ಸತ್ಯ ಅಲ್ವಾ ಸರ್? ಯಾಕಂದ್ರೆ ಅವ್ರು ಹಾಕಿರೋ ಆಲ್ದ ಮರ ಸರ್ ಇದು. ಆಮೇಲೆ ಎಲ್ಲರೂ ಹೇಳ್ತಾರೆ ನೀವು ಸಿನಿಮಾ ಮಾಡ್ತೀರಲ್ಲ ದೊಡ್ಡ ಮನೆಗೆ ಒಂದು ಮಾಡಿ, ಅದ್ರ ತೂಕನೇ ಬೇರೆ ಅಂತ. ಬಟ್ ಇವಾಗ ನಮ್ಗೆ ಅನುಭವ ಆಗ್ತದೆ ಅಷ್ಟೇ. ಎಸ್.